ಹಾಯ್, ಹಲೋ, ನಮಸ್ತೆ, welcome back to my YouTube channel guys. Yes, ಏನು ಇವತ್ತು ಇಷ್ಟೆಲ್ಲ ರೆಡಿ ಆಗಿದ್ದೀನಿ ಅಂತ ಅನ್ಕೊತಿದ್ದೀರಾ? ಎಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು how to make easiest makeup, like 5 to 10 minutes ಒಳಗಡೆ ಯಾವ ರೀತಿಯಾಗಿ ಬೇಗ ಕ್ವಿಕ್ಕಾಗಿ ಮೇಕಪ್ ಮಾಡ್ಕೊಳ್ಳೋದು ಅಥವಾ ರೆಡಿ ಆಗೋದು ಅನ್ನೋದ್ರ ಬಗ್ಗೆ ವ್ಲಾಗ್ನ ಮಾಡ್ತಾ ಇರೋದು. ಎಸ್ ಗೈಸ್, ಆ್ಯಕ್ಚುಲಿ ಏನಂದರೆ ತುಂಬ ಜನ ಅನ್ಕೊತಾರೆ ಏನಪ್ಪ ಮೇಕಪ್ ಇಷ್ಟೆಲ್ಲ ಮಾಡ್ಕೊತಾರೆ ಹಾಗೆ ಹಾಗೆ ಅಂತ. ಸೊ ಅವ್ರವ್ರ ಲೈಫಲ್ಲಿ ಅವರಷ್ಟೇ ಪೇನ್ಫುಲ್ ಜರ್ನಿ ಅಥವಾ ಎಕ್ಸ್ಪೀರಿಯೆನ್ಸ್ನ ಮಾಡಿರ್ತಾರೆ. ಯಾಕೆ ಅಂತಂದರೆ ಕೆಲವೊಬ್ಬರು ನೋಡೋದಕ್ಕೆ ಕಪ್ಪಗಿರ್ತಾರೆ, ಚೆನ್ನಾಗಿರಲ್ಲ ಅಂತ ಅವ್ರನ್ನ ಎಷ್ಟೋ ಜನ ಹಂಗ್ಸ್ ಮಾತಾಡ್ತಾರೆ, ಅಯ್ಯೋ ಅವಳೇನು ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ. ಬಟ್ ಅದೇ ಅವರಿಗೆ ಮೇಕಪ್ ಮಾಡಿದ್ರೆ ಅಥವಾ ಅವರ ಸ್ಕಿನ್ ಕೇರ್ ಅಥವಾ ಅವರನ್ನು ಅವ್ರು ಇಷ್ಟಪಡ್ತಾ ಹೋದಂಗೆ ಅವರು ಜಾಸ್ತಿ ಲುಕ್ ವೈಸ್ ಅವರು ಚೆನ್ನಾಗಿ ಕಾಣಿಸ್ಕೊತಾ ಹೋಗ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಕ್ವಿಕ್ಕಾಗಿ ನಾನು ಒಂದು ಮೇಕಪ್ನ ಯಾವ ರೀತಿ ಮಾಡ್ಕೊತೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಗೆಟ್ ರೆಡಿ ವಿತ್ ಮೀ ಅಂತ. ಸೊ ನೋಡ್ಬೋದು, ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ಅಂದರೆ ಆಲ್ರೆಡಿ ಮೇಕಪ್ ಆದಮೇಲೆ, ಅಂದರೆ ಲೈಟಾಗಿ ಮೇಕಪ್ ಆದಮೇಲೆ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಯಾವ ರೀತಿ ಮಾಡ್ತೀನಿ ಸ್ಟೆಪ್ ಬೈ ಸ್ಟೆಪ್ ಅನ್ನೋದು ನಾನು ಇವಾಗ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಹೇ ಗೈಸ್, ನೋಡ್ತಾ ಇರ್ಬೋದು ನನ್ನ ಮುಖ ಈಗ ಹೇಗಿದೆ ಅಂತ. ಇದು ಆ್ಯಕ್ಚುಲಿ ನಾನು ಜಸ್ಟ್ ಫೇಸ್ ವಾಶ್ ಅಷ್ಟೇ ಮಾಡ್ಕೊಂಡು ಬಂದಿರೋದು. ಆ್ಯಂಡ್ ನನಗೆ ಪಿಂಪಲ್ಸ್ ಇರೋದ್ರಿಂದ ಕೆಲವೊಂದು ಕಡೆ ಕಲೆ ಇದೆ. ಆ್ಯಂಡ್ ಇದಕ್ಕೂ ನಾನು ಒಂದು ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಓಕೆ, ಸ್ವಲ್ಪ ಕಂಟ್ರೋಲಲ್ಲಿದೆ. ಆ್ಯಂಡ್ ಫಸ್ಟ್ ಥಿಂಗ್ ನಾನು ಏನು ಮಾಡ್ತೀನಿ ಅಂದರೆ ಲ್ಯಾಕ್ಮಿ ಅವ್ರದ್ದು ಇದು ಮಾಯ್ಶ್ಚರೈಸರ್ ಕ್ರೀಮ್ನ ಹಚ್ಕೊತಿದ್ದೀನಿ. ಸೊ ಮೇಕಪ್ಗಿಂತ ಮುಂಚೆ ಇದು ಹಚ್ಕೊಂಡ್ರೆ ಬೆಟರು ಅಂತ ಅನಿಸ್ತು. ಆ್ಯಂಡ್ ನನ್ನ ಫೇಸ್ ಕೂಡ ನಾನು ಹೇಳ್ದಲ್ಲ ಸ್ವಲ್ಪ ಪಿಂಪಲ್ಸ್ ಜಾಸ್ತಿ ಇದೆ. ಆ್ಯಂಡ್ ನನ್ನ ಹತ್ರ ಇವಾಗ ಹ್ಯಾಂಡ್ ಮಿರರ್ ಇಲ್ಲ, ಹಾಗಾಗಿ ಸ್ವಲ್ಪ ಕ್ಯಾಮ್ರಾನೇ ನೋಡಿಕೊಂಡು ರೆಡಿ ಆಗಬೇಕು. ಸೊ ನೀಟಾಗಿ ಇದನ್ನು ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ moisturiser. Okay okay fine. Next ನಾನಿವಾಗ ಎರಡು ರೀತಿಯ ಕ್ರೀಮನ್ನು ತೊಗೊತಿದ್ದೀನಿ. ಒಂದು ಫಿಟ್ಮಿ ಫೌಂಡೇಶನ್, ಇದು I think ಎಲ್ರಿಗೂ ಗೊತ್ತಿರುತ್ತೆ. ಆ್ಯಂಡ್ ಇನ್ನೊಂದು ಡಾಟ್ ಆ್ಯಂಡ್ ಕೀ, ಇದು ಸ್ವಲ್ಪ ಗ್ಲಾಸಿ ಲುಕ್ಕನ್ನು ಕೊಡುತ್ತೆ. ಇದು ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕ್ಕೊತೀನಿ ಕೈಲಿಗೆ. ಸೊ ಈ ರೀತಿಯಾಗಿ ಹಾಕ್ಕೊಂಡು ಇದು ಎರಡನ್ನೂ ಮಿಕ್ಸ್ ಮಾಡ್ಕೊತೀನಿ. ಸೊ ಕಾಣಿಸ್ತಿದೆ ಅಂದ್ಕೊತೀನಿ. ಸೊ ಈ ಕಲರ್ ಬರ್ತಿದೆ. ಆ್ಯಂಡ್ ಇವಾಗ ಇದನ್ನು ಅಪ್ಲೈ ಮಾಡ್ಕೊತೀನಿ.
ಅಷ್ಟು ಮೇಕಪ್ ಬಗ್ಗೆ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ಹೇಳಿದ್ನಲ್ಲ, ಯಾವಾಗಾದರೂ ಈ ಥರ ಮದುವೆಗೆ ಫಂಕ್ಷನ್ಗೆ ಹೋಗ್ಬೇಕಾದ್ರೂ ಸ್ವಲ್ಪ ರೆಡಿಯಾಗಿ ಹೋಗೋದಷ್ಟೇ. ನಾನು ಡೈಲಿ ಎಲ್ಲ ಇದನ್ನ ಅಪ್ಲೈ ಮಾಡಲ್ಲ, ಅದನ್ನು ಮೆನ್ಷನ್ ಮಾಡ್ತೀನಿ. ಯಾಕಂದರೆ ನನಗೆ ಡೈಲಿ ಎಲ್ಲಾರು ಹೊರಗಡೆ ಹೋದ್ರೆ ನಾನು ಇಷ್ಟೆಲ್ಲ ಮಾಡ್ಕೊಂಡೇ ಹೋಗೋಲ್ಲ. ಜಸ್ಟ್ ಒಂದು ಐಲೈನರ್ ಮತ್ತು ಬಿಂದಿ ಅಥವಾ ಲಿಪ್ಸ್ಟಿಕ್ ಇದೆ, ಅದರಲ್ಲಿ ಹಚ್ಕೊಂಡು ಮುಗಿಸ್ಬಿಡ್ತೀನಿ. ಸೊ ಇದರಿಂದ ಬ್ಲೆಂಡರಿಂದ ನೀಟಾಗಿ ಬ್ಲೆಂಡ್ ಮಾಡಬೇಕು. ಓಕೆ, ಸ್ವಲ್ಪ ಸೆಟ್ ಆಗಲಿ ಇದು. I think hand mirror ಇದ್ದರೆ ನೀಟಾಗಿ ಕಾಣಿಸ್ತಿತ್ತು ಅನಿಸುತ್ತೆ. ನಮ್ಮದು ವಾಲಲ್ಲಿ ಇರುತ್ತಲ್ಲ ಆ ಮಿರರು, ಸ್ವಲ್ಪ ಕ್ಯಾಮ್ರಾ ನೋಡ್ಬಿಟ್ಟೇ ಮಾತಾಡ್ತೀವಲ್ಲ. ಓಕೆ, ಇದು ಆ್ಯಕ್ಚುಲಿ ಐಬ್ರೋ ಮಾಡಿಸ್ಬೇಕಿತ್ತು. ಇವಾಗೆಲ್ಲೂ ಹೊರಗಡೆ ಹೋಗ್ತಾ ಇಲ್ವಲ್ಲ, ಏನಕ್ಕೆ ಸುಮ್ಮನೆ ಐಬ್ರೋ ಅಂತ ಮಾಡಿಸ್ತಾ ಇಲ್ಲ. ಇಲ್ಲ ಯಾರೋ ಮದುವೆ ಫಂಕ್ಷನು ಅಥವಾ ಆಫೀಸಿಗೆ ಹೋಗೋದಿದ್ರಷ್ಟೇ ಮಾಡಿಸ್ತೀನಿ. ಸೊ ಐಲೈನರ್ ಲ್ಯಾಕ್ಮಿ ಅವ್ರದ್ದು ಐಲೈನರ್ ಸ್ವಲ್ಪ ಇದೆಲ್ಲ ನೋಡ್ಬಿಟ್ಟೆ ಯೂಸ್ ಮಾಡಿ. ಸಿಕ್ತು ಅಂತ ಈಗ ರೋಡ್ ಸೈಡಿಗೆಲ್ಲ 50ಕ್ಕೆ 100ಕ್ಕೆಲ್ಲ ಇದು ಸೇಲ್ ಮಾಡ್ತಾರೆ, ಆ ಥರದ್ದೆಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಕಣ್ಣಲ್ವಾ. ಓಕೆ, ಆಯಿತು. ಇದಾದಮೇಲೆ ಸೊ ಮಸ್ಕಾರ ಇದೆಲ್ಲ ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ಲ, ಆವಾಗವಾಗ ಯೂಸ್ ಮಾಡೋದು ಅಷ್ಟೆ. ಕಾಣಿಸ್ತಿದೆ ಅನಿಸುತ್ತೆ. ಸೊ ಇದು ಲ್ಯಾಕ್ಮಿ ಅವ್ರದ್ದು. ಆ್ಯಂಡ್ ಗೈಸ್, ಇನ್ನೊಂದೇನು ಗೊತ್ತಾ ನಿಮಗೆ, ಮಿಂತ್ರಾದಲ್ಲಿ ನೋಡ್ತಾ ಇರಿ, ಅವಾಗವಾಗ ಆಫರ್ ಬಿಡ್ತಾ ಇರ್ತಾರೆ ಲಿಪ್ಸ್ಟಿಕ್ ಮೇಲೆಲ್ಲ, ಇಷ್ಟೆಲ್ಲ ಡಿಸ್ಕೌಂಟಾಗಿ ಸಿಗ್ತಾ ಇರುತ್ತೆ. ಬಟ್ ಕ್ವಾಲಿಟಿನೂ ಅಷ್ಟೇ, ನೀವು ನಂಬ್ತಿರೋ ಬಿಡ್ತಿರೋ. ಇದು I think almost 1 year ಆಯಿತು, ಇನ್ನೂ ಅದು ಹಾಳಾಗುತ್ತಲ್ಲ ಆ ಥರ ಎಲ್ಲ ಏನೂ ಆಗಿಲ್ಲ ಲಿಪ್ಸ್ಟಿಕ್ಕು. ಓಕೆ, ಸೊ ಇದ್ರ ಶೇಡ್ ಬಂದ್ಬಿಟ್ಟು Nude pink colour. ಇದೆಲ್ಲ ಡ್ರೈ ಆಗಬೇಕು, ಡ್ರೈ ಆದರೆ ನೀಟಾಗಿ ಸೆಟ್ ಆಗುತ್ತೆ. ಅದು ಮೇಕಪ್ ಸೆಟ್ ಮಾಡೋದಕ್ಕೆ ಸ್ಪ್ರೇ ಎಲ್ಲ ಸಿಗುತ್ತೆ, ನಾನು ಅಷ್ಟೆಲ್ಲ ಇನ್ವೆಸ್ಟ್ ಮಾಡಲ್ಲ. ನಾನು ಹೇಳಿದ್ನಲ್ಲ, ನಾನೆಲ್ಲಾರು ಫಂಕ್ಷನ್ಗೆ ಹೋಗೋದಿದ್ರೆ ಅಥವಾ ಒಂದು ಮ್ಯಾರೇಜ್ಗೆ ಆಗಿರಲಿ ಅಥವಾ ಎಲ್ಲಾರು ಇವೆಂಟ್ಸ್ ಇದ್ದರೆ ಆ ಥರ ಹೋಗೋದಿದ್ರೆ ಅಷ್ಟೇ ಹಚ್ಕೊಂಡು ಹೋಗ್ತೀನಿ. ನಾನು ಎಲ್ಲೂ ಹೊರಗಡೆ ಹೋದರೆ ನಾರ್ಮಲಾಗಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಹಚ್ಕೊಂಡು ಹೋಗಲ್ಲ, ಅಥವಾ ಆಫೀಸ್ಗೆ ಹೋಗ್ಬೇಕಾದ್ರೂ ನಾನು ಹೋಗಲ್ಲ. ನಾನು ನಾರ್ಮಲಾಗಿ ಹೋಗೋದು ಈ ಥರ ಫಂಕ್ಷನ್ಗೆ ಅಷ್ಟೇ. Because ನನಗೆ ಇಷ್ಟ ಆಗೋಲ್ಲ. ನನ್ನ ಸ್ಕಿನ್ ನಾನು ಹೇಳಿದ್ನಲ್ಲ ಆಲ್ರೆಡಿ ಏನಾಗಿದೆ ಅಂದರೆ ಪಿಂಪಲ್ಸ್ ಆಗಿದೆ, ತುಂಬ ಕಲೆಗಳು ನಿಂತ್ಬಿಟ್ಟಿದೆ. ಮತ್ತು ಎಲ್ಲಾದರೂ ಮೇಕಪ್ ಎಲ್ಲ ಜಾಸ್ತಿ ಯೂಸ್ ಮಾಡಿಬಿಟ್ಟು ಮತ್ತೆ ಮುಖ ಹಾಳಾಗ್ಬಿಟ್ರೆ ಅಂತ ಭಯ. ಅದಕ್ಕಾಗಿ ಅಂದರೆ ಎಲ್ರಿಗೂ ಆಗುತ್ತೆ ಅಂತಲ್ಲ, ಒಬ್ಬೊಬ್ಬರು ಅವರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಮೋಸ್ಟ್ಲಿ ನನ್ನ ಸ್ಕಿನ್ನಿಗೆ ಅದು ಸೆಟ್ ಆಗಲ್ಲ ಅಂತ ಅನಿಸತ್ತೆ. ಓಕೆ, ಆ್ಯಂಡ್ ಲಾಸ್ಟ್ ಬಿಂದಿ. ನಾನು ನೋಡಿ ಬಿಂದಿ ಇಡೋದೇ ಬೇಡ, ಆಲ್ರೆಡಿ ಇಲ್ಲೊಂದು ಪಿಂಪಲ್ ಬಂದುಬಿಟ್ಟಿದೆ. ಆ್ಯಕ್ಚುಲಿ ಕಲರ್ ಕಲರ್ ತೊಗೊಂಬಂದಿದ್ದೀನಿ, ಡ್ರೆಸ್ಸಿಗೆ ಸೆಟ್ ಆಗೋ ಥರ. ಆ್ಯಂಡ್ ನನಗಿವತ್ತು ವೇರ್ ಮಾಡ್ಕೊಂಡಿರೋ ಓಕೆ, ಈ ಕಾಸ್ಟ್ಯೂಮಿಗೆ ಇದು ಹೇಳ್ತೀನಿ. ಇದು ಆ್ಯಕ್ಚುಲಿ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು. I think 1000 something ಇತ್ತು, ನನಗೆ ಗೊತ್ತಿಲ್ಲ ಅದು ಡಿಸ್ಕೌಂಟಲ್ಲಿ ನನಗೆ ಕಮ್ಮಿಗೆ ಸಿಕ್ತು ಅಂತ ತೊಗೊಬಿಟ್ಟೆ. ತುಂಬ ಚೆನ್ನಾಗಿದೆ, ಇಮೇಜ್ ಹಾಕ್ತೀನಿ ನೋಡ್ಕೊಳ್ಳಿ. ನಿಮಗೂ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಇಷ್ಟ ಆದರೆ ತೊಗೊಳ್ಳಿ. ಆ್ಯಂಡ್ ಇದಕ್ಕೆ ನಾನು ಈ ಕಲರ್ ಮ್ಯಾಚ್ ಮಾಡ್ತೀನಿ. ಸೊ ಡಾರ್ಕ್ ಬ್ಲೂ ಹಾಕ್ತೀನಿ. ಓಕೆ, ಡ್ರೈ ಆಗ್ತದೆ ಎಲ್ಲ. ಸೊ ಇವಾಗ ಹೇರ್ ಸ್ಟೈಲ್ ಮಾಡ್ಕೊಂಡ್ಬಿಡ್ಬೇಕು. ಆ್ಯಕ್ಚುಲಿ ನಂದು ಸ್ಟ್ರೇಟು ಇದೆ, ಸ್ವಲ್ಪ ಕರ್ಲಿನೂ ಇದೆ, ಯಾವ ಥರ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದೇನು ಗೊತ್ತಾ ಗೈಸ್, ಹೇರ್ಗೆ ಯಾವಾಗಲೂ ನಾವು ಕಟ್ ಮಾಡ್ತೀವಲ್ಲ, ಯಾವ ಥರ ಶೇಪ್ ಕೊಡ್ತೀವಲ್ಲ ಫೇಸ್ಗೆ ಸೂಟ್ ಆಗುತ್ತೆ ಅಲ್ವಾ, ಅದರ ಮೇಲೂ ನಮ್ಮ ಲುಕ್ ಡಿಪೆಂಡ್ ಆಗುತ್ತೆ ಹೇರ್ ಕಟ್ ಮೇಲೂ. ಸೊ ಗೈಸ್, Quick Make up ಆಯಿತು. ಇವಾಗ ಒಂದು ಸ್ವಲ್ಪ ಹೇರ್ ಸ್ಟೈಲ್ ಸ್ವಲ್ಪ ಏನಾದರೂ ಒಂದು ಸ್ಟೈಲ್ ಮಾಡುವ ಹೇಗೆ ಕಾಣಿಸುತ್ತೆ ಅಂತ. ನನಗೆ ಆಲ್ಮೋಸ್ಟ್ ಯಾವಾಗಲೂ ಫ್ರೀ ಬಿಡೋದಕ್ಕೆ ಇಷ್ಟ ಆಗುತ್ತೆ, ಬಟ್ ಎಲ್ಲ ಟೈಮಲ್ಲೂ ಎಲ್ಲ ಕಡೆಯೂ ಫ್ರೀ ಬಿಟ್ಕೊಂಡು ಹೋಗೋಕ್ಕಾಗಲ್ಲ ಕೂದಲನ್ನ. ಹಾಗಾಗಿ ಸ್ವಲ್ಪ ಸ್ಟೈಲ್ನ ಮಾಡಬೇಕಾಗತ್ತೆ. ನಾನು ಇವಾಗ ಏನು ಮಾಡ್ತೀನಿ ಅಂದರೆ 2 ಕ್ಲಿಪ್ಸ್ ಇದೆ, ಸೊ ಇದನ್ನು ಸುತ್ತಬಿಟ್ಟು ಹಾಕ್ತೀನಿ. ನಾನು ಆಗಲೇ ಹೇಳ್ದಂಗೆ ನನ್ನ ಕೂದಲು ತುಂಬ ಸ್ಮೂತಾಗಿ ಶೈನಿ, ಅಂದರೆ ಸಿಕ್ಕಷ್ಟು ಈಸಿಯಾಗಿ ಆಗಲ್ಲ, ಆಯಿತಾ, ಬೇಗನೆ ಆಗುತ್ತೆ. ಒಂದು ಸೈಡ್ ಮುಗೀತು. ಸೊ ಇಲ್ಲಿಂದ ನೀಟಾಗಿ ಸುತ್ತುತ್ತಾ ಬರಬೇಕು. ಪಿಂಕ್ ಪಿಂಕಾಗಿ ಕಾಣಿಸುತ್ತೆ ಹೇರ್ಸ್ ಎಲ್ಲ, ಮೆಹಂದಿ ಹಾಕಿರೋದು.
ಸೊ ಗೈಸ್, ಹೇರ್ ಸ್ಟೈಲು ಮುಗೀತು ನೋಡಿ, ಇಷ್ಟು ಬೇಗ ಮಾಡಿದೆ ಅಂತ. ಆ್ಯಕ್ಚುಲಿ ನನಗೊಂದು ಆಕ್ಸಿಡೆಂಟ್ ಮಾರ್ಕ್ ಇದೆ ಇಲ್ಲಿ, ಹಾಗಾಗಿ ಅದು ಹೇರ್ನ ನಾನು ಹಿಂಗೆ ಬಾಚಿದ್ರೆ ನೀಟಾಗಿ ಕವರ್ ಆಗುತ್ತೆ. ಗೈಸ್ ನೋಡಿ, ಮೇಕಪ್ ಆಯಿತು, ಹೇರ್ ಸ್ಟೈಲ್ ಆಯಿತು, ಕ್ವಿಕ್ ಕ್ವಿಕ್ ಆಗಾಯಿತು. ನಿಮ್ಗೆ ಏನಾದ್ರು ಈ ಥರ ಫ್ರೀ ಬಿಟ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಇದನ್ನು ಹಿಂದ್ಗಡೆ ತೊಗೊಂಡು ಜಡನೂ ಹಾಕೋಬೋದು. ಸೊ ಇವಾಗ ಇಯರಿಂಗ್ಸ್ ಒಂದು ಮಿಸ್ ಆಗಿದೆ, ಹಾಕ್ಬಿಡ್ತೀನಿ. I think ನನ್ನ ಡ್ರೆಸ್ಗೆ ವೈಟ್ ಕಲರ್ ಸೆಟ್ ಆಗ್ತಿದೆ ಆ್ಯಂಡ್ ಬ್ಲೂ ಸೆಟ್ ಆಗುತ್ತೆ. ನನ್ನ ಹತ್ರ ಬ್ಲೂ ಕಲರ್ ಇಲ್ಲ, ಒಂದು ಜುಮ್ಕ ಇತ್ತು, ಎಲ್ಲ ಹೋಗಿದೆ. ಸೊ ಇವಾಗ ವೈಟ್ ಕಲರ್ ಹಾಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿದೆ. ಸೊ ಗೈಸ್, ವೈಟ್ ಕಲರ್ ಜುಮ್ಕ ಈ ಥರದ್ದು ಹಾಕ್ತಿದ್ದೀನಿ, ರಿಂಗ್ ಥರ ಬರುತ್ತಲ್ಲ. ಗೈಸ್, ಹೇಗೆ ಕಾಣಿಸ್ತಾ ಇದೆ ಅಂತ I hope ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ನಂಗೆ ಗೊತ್ತಿಲ್ಲ. ಸೊ ಗೈಸ್ ಇಷ್ಟೇ. ಸೊ ಗೈಸ್ ಇಷ್ಟೇ, ಫೈನಲಿ ರೆಡಿ ಆಯ್ತೆ ಇಷ್ಟೇ. ನಾನು ಬೇಸಿಕಲಿ ಆಗಂತ ಮೇಕಪ್ ಅಂದರೆ ಇಷ್ಟೇ. ಬಟ್ ಕೆಲವ್ರು ಏನು ಅಂದ್ಕೊಂಡ್ಬಿಡ್ತಾರೆ ಅಂದರೆ ಇವ್ರು ಏನು ಇಷ್ಟು ಮೆತ್ಕೊಂಡವ್ರೆ ಅಷ್ಟು ಮೆತ್ಕೊಂಡವ್ರೆ ಅಂತಾರೆ. ಏನೂ ಮೆತ್ಕೊಂಡಿರಲ್ಲ, ನಾರ್ಮಲಾಗಿ ಕ್ರೀಮ್ ಹಾಕಲ್ಲಿ ಒಂದೆರಡು ಫೌಂಡೇಶನ್ ಹಾಕೊತೀವಿ, ಐಲೈನರು, ಲಿಪ್ಸ್ಟಿಕ್ ಅಷ್ಟೇ guys. And this is final look. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೋಡಿ, ಕ್ವಿಕ್ಕಾಗಿ ಮೇಕಪ್ ಮಾಡಿದ್ದೀನಿ ಆ್ಯಂಡ್ ಕ್ವಿಕ್ಕಾಗಿ ಹೇರ್ ಸ್ಟೈಲ್ ಏನೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಜಾಸ್ತಿ ಏನು ಮೇಕಪ್ ಥಿಂಗ್ಸ್ ಬೇಕು ಅಂತಿಲ್ಲ ಮೇಕಪ್ಗೆ. ನೋಡಿ, ಇಷ್ಟೇ ಥಿಂಗ್ಸ್ ನಾನು ತೊಗೊಂಡಿರೋದು, ಇದರಲ್ಲೇ ರೆಡಿ ಆಗಿರೋದು. ಸೊ ಕ್ವಿಕ್ಕಾಗಿ ಬೇಗನೆ ರೆಡಿ ಆಗಿರೋದು. ಆ್ಯಂಡ್ ನಿಮಗೂ ಏನಾದರೂ ಯಾವ್ದಾದ್ರು ಪ್ರಾಡಕ್ಟ್ಸ್ ಲಿಂಕ್ ಬೇಕಾದರೆ ಹೇಳಿ. ಇಲ್ಲದ್ರಲ್ಲಿ ನಾನು ಇದೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು ಇದು. ಆ್ಯಂಡ್ if it me ಇದೆಲ್ಲ I think colour ಮೇಲೆ ಹೋಗುತ್ತೆ ಅಂತ ಹೇಳ್ತಾರೆ. ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಬಟ್ ನಾನು ತೊಗೊಂಡಿರೋದು ಇದು. ಆ್ಯಂಡ್ ಇದನ್ನು ಸೊ ಇದೆಲ್ಲ ನಾನು ಮಿಂತ್ರಾದಲ್ಲಿ ಪರ್ಚೇಸ್ ಮಾಡಿರೋದು. ಮಿಂತ್ರಾದಲ್ಲಿ ಹೋದರೆ ಚೆನ್ನಾಗೇ ಬರುತ್ತೆ, ಬೇಗ ಆದಷ್ಟು ಬೇಗ ಅಂದರೆ ಥಿಂಗ್ಸು ಅಂದರೆ ಬೇಗನೆ ಹಾಳಾಗೋಗಲ್ಲ. ಓಕೆ, ಕೆಲವೊಂದು ಲಿಪ್ಸ್ಟಿಕ್ಕೆಲ್ಲ ಬೇಗನೆ ಶೇಡ್ ಹೋಗ್ಬಿಡುತ್ತೆ, ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಅಫೋರ್ಡೆಬಲ್ ಪ್ರೈಸಲ್ಲೇ ತೊಗೋಬೋದು. ಏನಾದ್ರು ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.